ಹಲೋ ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ನಿಮಗೂ ಕೂಡ ಇಷ್ಟು ದಟ್ಟವಾಗಿ ಕೂದಲು ಬೆಳೆಸ್ಕೋಬೇಕಂತ ಏನಾದರೂ ಅಂದ್ಕೊಂಡಿದ್ರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗಿ ಸ್ನೇಹಿತರೆ. ನಿಮ್ಮ ಕೂದಲು ಕೂಡ ಇಷ್ಟು ದೃಢದಿಂದ ಗಟ್ಟುಮುಟ್ಟಾಗಿ ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುವಂಥ ಒಂದು ಹೋಮ್ ಮೇಡ್ ರೆಮಿಡಿ ತೋರಿಸ್ಕೊಡ್ತೀನಿ ವೀಕ್ಷಕರೇ. ನೀವು ಕೂಡ ಫಾಲೋ ಮಾಡಿಬಿಟ್ರೆ ಸಾಕು, ನಿಮ್ಮ ರಿಸಲ್ಟ್ ನೋಡಿ ನೀವೇ ಆಶ್ಚರ್ಯ ಆಗ್ತೀರಾ. ನಿಮ್ಮ ಹೇರ್ ಫಾಲ್ ಸಮಸ್ಯೆ ಕೂಡ ತಡೆಗಟ್ಟುತ್ತೆ ಸ್ನೇಹಿತರೆ. ನಿಮಗೂ ಕೂಡ ನಿಮ್ಮ ಕೂದಲು ಉದ್ದವಾಗಿ ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಹೋಮ್ ಮೇಡ್ ರೆಮಿಡಿ ಏನಪ್ಪ ಅಂತ ನೋಡಿ ನೀವು ಕೂಡ ಟ್ರೈ ಮಾಡಿ ನಿಮಗೂ ಕೂಡ ರಿಸಲ್ಟ್ ಸಿಕ್ಕರೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಇವಾಗ ನೋಡ್ತಾನೆ ಇರ್ಬೋದು, ಆಫ್ಟರ್ ಬಿಗಿನ್ ರಿಸಲ್ಟ್ ವೇಗವಾಗಿ ಬೆಳವಣಿಗೆ ಆಗುತ್ತೆ ಅಂತ ನೋಡಿಬಿಡಿ. ಹಾಗಾದರೆ ಯಾಕೆ ತಡ ಮಾಡೋದು ವೀಕ್ಷಕರೇ, ನಿಮಗೂ ಕೂಡ ಇಷ್ಟು ವೇಗವಾಗಿ ಕೂದಲು ಬೆಳೆಸ್ಕೋಬೇಕಂತ ಅಂದ್ಕೊಂಡ್ರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ಕೊಳ್ಳಿ. ನಮ್ಮ ಕೂದಲು ತುಂಬಾ ನಾಜೂಕಾಗಿದೆ ಮತ್ತು ತುಂಬಾ ದಟ್ಟವಾಗಿ ಬೆಳೀತಾನೆ ಇಲ್ಲ ಅಂದರೆ ಇವು ಈರುಳ್ಳಿ ನೋಡಿ, ಕೆಂಪು ಈರುಳ್ಳಿ ಇದ್ದರೆ ಸಾಕು, ಪವರ್ಫುಲ್ಲಾಗಿ ನಮ್ಮ ಹೋಮ್ ಮೇಡ್ ರೆಮಿಡಿ ರೆಡಿ ಆಗುತ್ತೆ ಸ್ನೇಹಿತರೆ. ಈ ಕೆಂಪು ಈರುಳ್ಳಿ ನಮ್ಮ ಕೂದಲನ್ನು ಗಟ್ಟಿಮುಟ್ಟಾಗಿ ಮಾಡುತ್ತೆ, ಹಾಗೆ ವೇಗವಾಗಿ ಬೆಳವಣಿಗೆ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಾದರೆ ನೀವು ಕೂಡ ಖಂಡಿತವಾಗಿ ಕೆಂಪು ಈರುಳ್ಳಿನ ಯೂಸ್ ಮಾಡಿ. ಇವಾಗ ಫಸ್ಟ್ ನೋಡ್ತಾ ಇರ್ಬೋದು, ನಾನು ಈರುಳ್ಳಿಯಿಂದ ಮೇಲಿಂದ ಸಪ್ಪೆ ತೆಗಿತಾ ಇದ್ದೀನಿ. ತೆಗೆದು ಏನು ಮಾಡಬೇಕಂತ ತೋರಿಸ್ತೀನಿ. ವಿಡಿಯೋ ನೀವು ಕೂಡ ಒಂದು ಸ್ವಲ್ಪ ಕೂಡ ಬಿಡದೆ ನೋಡಿದ್ರೆ ಹೋಮ್ ಮೇಡ್ ರೆಮಿಡಿ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ನೋಡಿ. ಇವಾಗ ಈರುಳ್ಳಿ ಪೂರ್ತಿಯಾಗಿ ನಾನು ಸುಲ್ಕೊಂಡು ತೊಗೊಂಡಿದ್ದೀನಿ, ಮೇಲಿನ ಸಪ್ಪೆ ಪೂರ್ತಿಯಾಗಿ. ಇವಾಗ ಇದು ಏನು ಮಾಡಬೇಕಂದ್ರೆ ಸ್ನೇಹಿತರೆ, ನಾವು ಈರುಳ್ಳಿ ಪೂರ್ತಿಯಾಗಿ ಇದು ನೋಡಿ, ನಾವು ಕ್ವಾಂಟಿಟಿ ಕೂಡ ನೋಡ್ಕೊಳ್ಳಿ, ನಿಮ್ಮ ಹೇರ್ಸ್ ಎಷ್ಟು ಇದೆ ಅಷ್ಟರ ಮುಖಾಂತರ ನೀವು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಇವಾಗ ನನಗೆ ಒಂದು ಈರುಳ್ಳಿ ಸಾಕಾಗುವಂಥದ್ದು, ಹಾಗಾಗಿ ನಾನು ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಶುಂಠಿ ಗೀಚ್ತೀವಲ್ವ, ಅದನ್ನು ತಗೊಂಡು ನಾವು ಈರುಳ್ಳಿ ಪೂರ್ತಿಯಾಗಿ ತುರ್ಕೊಂಡು ತಗೋಬೇಕು. ಇದನ್ನು ನಾವು ಪೂರ್ತಿ ಎಷ್ಟು ತುರಿತೀವಿ ಅಷ್ಟು ರಸ ನಮಗೆ ಸಿಗಬೇಕು. ಹಾಗಾಗಿ ನಾವು ಇದು ತುರ್ಕೊಂಡು ತೊಗೊಂಡ್ರೆ ಯೂಸ್ ಆಗುತ್ತೆ. ನೀವು ಇದನ್ನು ಮಿಕ್ಸಿಯಲ್ಲಿ ಏನಾದರೂ ಮಾಡೋದಕ್ಕೆ ಹೋದರೆ ನಮಗೆ ರಸ ಚೆನ್ನಾಗಿ ಸಿಗೋದಿಲ್ಲ. ಹಾಗಾಗಿ ಈರುಳ್ಳಿ ರಸ ಪವರ್ಫುಲ್ಲಾಗಿ ಬೇಕಂದರೆ ನಾವು ಈ ಥರ ತುರ್ಕೊಂಡು ತೊಗೊಂಡ್ವಿ ಅಂದರೆ ರಸ ತುಂಬಾ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಈರುಳ್ಳಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಹಾಗೆ ನಮ್ಮ ಹೇರ್ಸ್ ತುಂಬಾ ನಾಜೂಕಾಗಿದೆ, ನಮ್ಮ ಹೇರ್ಸ್ ಉದ್ದನೇ ಆಗ್ತಾಯಿಲ್ಲ, ನಮ್ಮ ಕೂದಲು ಕೂಡ ಉದುರುವಂಥ ಸಮಸ್ಯೆ ಇದೆ ಅಂದರೆ ಈರುಳ್ಳಿ ರಸ ತುಂಬಾ ಪವರ್ಫುಲ್ ಅನ್ಬೋದು. ನಮ್ಮ ಹೇರ್ಸ್ ಗ್ರೋತ್ನೆಸ್ ಮಾಡುತ್ತೆ ಮತ್ತು ಕೂದಲು ಕೂಡ ಗಟ್ಟಿ ಮುಟ್ಟಾಗಿ ಮಾಡುತ್ತೆ ಸ್ನೇಹಿತರೆ. ಇದನ್ನು ನೀವು ರೆಡಿ ಮಾಡಿ ಹಚ್ಕೊಂಡು ನೋಡಿ, ನಿಮಗೆ ಮೂರೇ ದಿನಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ. ಕೂದಲು ಉದುರುವಂಥ ಸಮಸ್ಯೆ ಕೂಡ ತಡೆಗಟ್ಟುತ್ತೆ ಸ್ನೇಹಿತರೆ. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು, ಈರುಳ್ಳಿ ಪೂರ್ತಿಯಾಗಿ ತುರಿತಾನೇ ಇದ್ದೀನಿ. ತುರಿದ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರಸವನ್ನು ರೆಡಿ ಆಗುತ್ತೆ. ಮತ್ತು ನಮಗೆ ಈ ಥರ ರಸ ಸಿಗಲೇಬೇಕು. ನೀವು ಇದೇನಾದರೂ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ರೆ ನಮಗೆ ರಸ ಸಿಗಲ್ಲ, ಯಾಕಂದರೆ ಮಿಕ್ಸಿಯಲ್ಲಿ ನೀರು ನೀರಾಗಿ ಬರೋದೇ ಇಲ್ಲ ಸ್ನೇಹಿತರೆ, ಪೂರ್ತಿ ಪೇಸ್ಟ್ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುತ್ತಾರೆ, ಅದಕ್ಕಾಗಿ ನಾವು ನೀರು ಹಾಕ್ದೇ ಗ್ರೈಂಡ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ನಾವು ತುರ್ಕೊಂಡು ತೊಗೊಂಡ್ರೆ ನಮಗೆ ಯೂಸ್ಫುಲ್ ಆಗುತ್ತೆ.
ನೋಡಿ ಎಷ್ಟು ನಮಗೆ ಬೇಕಾಗುವಂಥಷ್ಟು ಸಿಕ್ತು ನೋಡಿ. ಈರುಳ್ಳಿ ರಸವನ್ನು ನಮಗಿವಾಗ ಯಾವ ರೀತಿಯಾಗಿ ಸೋದಿಸ್ಕೊಂಡು ತಗೋಬೇಕಂತ ತೋರಿಸ್ತೀನಿ. ಕೆಂಪು ಈರುಳ್ಳಿ ನೋಡ್ತಾ ಇರ್ಬೋದು, ಎಷ್ಟು ಕೆಂಪಾಗಿ ರಸ ಬಿಟ್ಕೊಳ್ಳುತ್ತೆ ಅಂತ ನೋಡಿ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಒಂದು ಟೀ ಸೋಸುವಂಥದ್ದು ಚಾರಣಿ ತಗೊಳ್ತೀನಿ. ಅದರಲ್ಲಿ ನಾನು ಇವಾಗ ಇದು ರಸವನ್ನು ಸೋದಿಸ್ಬೇಕಾಗತ್ತೆ. ನೀವು ಬೇಕಾದರೆ ಬಟ್ಟೆಯಲ್ಲೂ ಕೂಡ ಸೋದಿಸ್ಕೋಬೋದು, ಅದು ಕೂಡ ಪರವಾಗಿಲ್ಲ. ಈ ಥರ ಕೂಡ ಮಾಡ್ಕೊಳ್ಳಿ, ಆ ಥರ ಕೂಡ ಮಾಡ್ಕೊಳ್ಳಿ. ಇವಾಗ ಇದು ರಸವನ್ನು ಪೂರ್ತಿಯಾಗಿ ಸೋದಿಸ್ತೀನಿ. ಇದನ್ನು ನೀವು ರೆಮಿಡಿ ಖಂಡಿತವಾಗಿ ವಾರದಲ್ಲಿ ಒಂದೆರಡು ಸರ್ತಿ ಆದರೂ ಕೂಡ ಮಾಡಲೇಬೇಕು ಸ್ನೇಹಿತರೆ. ನಾವು ಹೇರ್ಸ್ಗೆ ಆಯಿಲ್ ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ತಿರ್ತೀವಿ, ಅದರ ಮುಖಾಂತರ ನಾವು ಇದನ್ನು ಕೂಡ ರೆಮಿಡಿ ಖಂಡಿತವಾಗಿ ಟ್ರೈ ಮಾಡ್ತಾ ಹೋದರೆ ನಮ್ಮ ಹೇರ್ಸು ನೋಡ್ತಾ ನೋಡ್ತಾ ಉದ್ದವಾಗುತ್ತೆ. ಮತ್ತು ನೀವು ತಿಂಗಳಲ್ಲಿ ಎಷ್ಟೋ ಸರ್ತಿ ಕಟ್ ಮಾಡುವಂಥದ್ದು ಕೂಡ ಬೀಳುತ್ತೆ, ಅಷ್ಟು ಉದ್ದವಾಗಿ ವೇಗವಾಗಿ ಬೆಳವಣಿಗೆ ಆಗುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರಸ ಫಿಲ್ಟ್ರಾಗಿ ಮಾಡ್ಕೊಳ್ತಾ ಇದ್ದೀನಂತ ನೋಡಿ. ಇಷ್ಟು ರಸ ರೆಡಿ ಆಗಿರುವಂಥದ್ದು. ನೀವು ಇನ್ನೂ ಕೂಡ ನಿಮಗೆ ಹೇರ್ಸ್ ಜಾಸ್ತಿ ಇದೆ ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು. ಇವಾಗ ಸ್ನೇಹಿತರೆ, ಮಕ್ಕಳಿಗೂ ಕೂಡ ನಾವು ಹೇರ್ಸ್ ತುಂಬಾ ಕೂದಲು ಅವ್ರು ಜಾಸ್ತಿ ಬೆಳೀತಾನೆ ಇಲ್ಲ ಅನ್ನೋ ಮಕ್ಕಳಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ನ್ಯಾಚುರಲ್ ರೀತಿಯಾಗಿ ಮಾಡಿರುವಂಥದ್ದು ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆ ರೀತಿ ಯೂಸ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಅವ್ರಿಗೂ ಕೂಡ ನೀವು ಯೂಸ್ ಮಾಡಿ ನೋಡಿ. ಇವಾಗ ನೋಡಿ ರಸ ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು. ಈ ರಸ ಕಾಣಿಸ್ತಾ ಇರ್ಬೋದು, ಕೆಂಪು ಕೆಂಪಾಗಿ ಕಾಣಿಸುತ್ತೆ ನೋಡಿ ರಸ ಕೂಡ. ಇದನ್ನು ಸೈಡಿಗೆ ಎತ್ತಿಡ್ತೀನಿ. ಮತ್ತು ಈ ಕಡೆ ಮೂರೇ ಮೂರು ಲವಂಗ ನಮಗೆ ಸಾಕು. ಮೂರು ಲವಂಗ ಇದ್ದರೆ ಸ್ನೇಹಿತರೆ, ಇದರಲ್ಲಿ ನಾವು ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಪವರ್ಫುಲ್ಲಾಗಿರುವಂಥ ಹೇರ್ ಸಿರಮ್ ರೆಡಿಯಾಗುತ್ತೆ ಅಂತ ನೋಡ್ಬೋದು ನೀವು ಕೂಡ. ಈ ನೋಡಿ ಲವಂಗವನ್ನು ನಾವು ಇದು ಪೂರ್ತಿಯಾಗಿ ಸಣ್ಣವಾಗಿ ಪೌಡ್ರ್ ಮಾಡ್ಕೋಬೇಕು. ನಾನು ಈ ಕಡೆ ಕೆಳಗಡೆ ಹಾಕಿ ಜಜ್ತಾ ಇದ್ದೀನಿ, ನೋಡ್ಬೋದು ನೀವು ಕೂಡ. ಇಷ್ಟು ಪೌಡ್ರ್ ಮಾಡಿಕೊಂಡ್ರೆ ಸಾಕು, ಏನು ಜಾಸ್ತಿ ಪೂರ್ತಿಯಾಗಿ ಪುಡಿ ಪುಡಿ ಏನಿಲ್ಲ. ಇಷ್ಟು ಪೌಡ್ರ್ ಮಾಡಿಕೊಂಡು ಇದು ಈರುಳ್ಳಿಯಲ್ಲಿ ರಸದಲ್ಲಿ ಹಾಕ್ತಾಯಿದ್ದೀನಿ ಪೌಡರು. ಲವಂಗ ನಮ್ಮ ಹೇರ್ಸ್ ಕೂಡ ಗ್ರೋತ್ನೆಸ್ ಮಾಡುತ್ತೆ, ನಮ್ಮ ಹೇರ್ಸ್ ಸ್ಕ್ಯಾಲ್ಪ್ ಕೂಡ ತುಂಬಾ ಯೂಸ್ ಆಗೋ ರೀತಿಯಾಗಿ ಗಟ್ಟಿಮುಟ್ಟಾಗಿ ಕೂದಲು ಬೆಳೆಯೋ ರೀತಿಯಾಗಿ ಸ್ಟ್ರಾಂಗ್ನೆಸ್ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಲವಂಗ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಬೇಕೇ ಬೇಕು ನಮ್ಮ ಹೇರ್ಸಿಗೆ ಯೂಸ್ ಆಗುವಂಥದ್ದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಕೂಡ ನೋಡಿ ಒಂದು ಆಲ್ಮೋಸ್ಟ್ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಹಾಕಿ ಅದು ಕೂಡ ಮಿಕ್ಸ್ ಮಾಡಿದಾದ್ಮೇಲೆ ಪೂರ್ತಿಯಾಗಿ ಅದರಲ್ಲಿ ಮಿಕ್ಸ್ ಆಗಬೇಕು ಕೊಬ್ಬರಿ ಎಣ್ಣೆ. ಈ ಈರುಳ್ಳಿಯಲ್ಲಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ಳಿ. ಮಿಕ್ಸ್ ಮಾಡಿದಾದಮೇಲೆ ನಾನು ಇದಕ್ಕೆ ಹಾಕ್ತಾ ಇರೋಂಥದ್ದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ವಿಟಮಿನ್ ಇ ಕ್ಯಾಪ್ಸುಲ್ ನಮ್ಮ ಹೇರ್ಸ್ಗೆ ತುಂಬಾ ಒಳ್ಳೆಯ ರೀತಿ ರಿಸಲ್ಟ್ ಸಿಗುತ್ತೆ, ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ, ನಮ್ಮ ಕೂದಲು ಕೂಡ ವೇಗವಾಗಿ ಬೆಳವಣಿಗೆ ಆಗುತ್ತೆ, ನಮ್ಮ ಹೇರ್ಸಿಗೆ ಏನೆಲ್ಲ ಸಮಸ್ಯೆ ಇರುವಂಥದ್ದೆಲ್ಲ ಕೂಡ ಕ್ಯೂರ್ ಆಗುತ್ತೆ. ಹಾಗಾಗಿ ಇದನ್ನು ನೀವು ವಿಟಮಿನ್ ಇ ಕ್ಯಾಪ್ಸುಲ್ ಇದರಲ್ಲಿ ಒಂದು ಹಾಕ್ಕೊಂಡು ತಗೊಳ್ಳಿ. ನೋಡಿ ನಾನಿವಾಗ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡು ಮತ್ತೊಂದು ಸರ್ತಿ ಪೂರ್ತಿಯಾಗಿ ಮಿಕ್ಸ್ ಮಾಡಿಬಿಡಿ.
ಇಷ್ಟು ಒಳ್ಳೆಯ ರೀತಿಯಾಗಿರುವಂಥ ಸೀರಮ್ ಅನ್ಬೋದು ಸ್ನೇಹಿತರೆ. ನಾವು ಇದನ್ನು ನಮ್ಮ ಹೇರ್ಸ್ಗೆ ಯೂಸ್ ಮಾಡ್ತಾ ಇದ್ದರೆ ಸಾಕು, ನಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ನೆಸ್ ಆಗುತ್ತೆ. ಯಾರ ಕೂದಲು ಗ್ರೋತ್ ಆಗ್ತಾನೆ ಇಲ್ಲ, ನನ್ನ ಕೂದಲು ತುಂಬಾ ನಾಜೂಕಾಗಿದೆ, ಉದ್ದ ಕೂಡ ಆಗ್ತಾನೆ ಇಲ್ಲ ಅನ್ನೋರು ಖಂಡಿತವಾಗಿ ಇದನ್ನು ರೆಡಿ ಮಾಡಿ ರಾತ್ರಿ ಹೊತ್ತಿಗೆ ನಿಮ್ಮ ಹೇರ್ಸಿಗೆ ಅಪ್ಲೈ ಮಾಡಿ ಮಲ್ಕೋಬೇಕಾಗುತ್ತೆ ಸ್ನೇಹಿತರೆ. ಬೆಳಗ್ಗೆ ನೀವು ವಾಶ್ ಮಾಡಿಕೊಂಡ್ರು ಒಳ್ಳೆಯದು. ಈ ವಾಶ್ ಮಾಡುವಾಗ ಶಾಂಪು ಮಾತ್ರ ಬಳಸೋದಕ್ಕೆ ಹೋಗಬೇಡಿ. ಹಾಗಾಗಿ ಇದನ್ನು ನೀವು ವಾರದಲ್ಲಿ ಒಂದೇ ಮೂರೇ ಮೂರು ಸರ್ತಿ ಮಾಡಿ ನೋಡಿ, ವಾರಕ್ಕೆ ರಿಸಲ್ಟ್ ನೀವು ಕೂಡ ನೋಡಿ ಶಾಕ್ ಆಗಿಬಿಡ್ತೀರ. ಹಾಗಾದರೆ ಖಂಡಿತವಾಗಿ ನಿಮ್ಮ ಹೇರ್ಸಿಗೆ ಬುಡದಲ್ಲಿ ಮಸಾಜ್ ಮಾಡ್ತಾ ಹೋಗಿ ಇದನ್ನು ನೀವು ರಿಸಲ್ಟ್ ನೋಡಿ ನೀವು ಕೂಡ ಆಶ್ಚರ್ಯಚಕಿತರಾಗ್ತೀರಾ. ಹಾಗಾದರೆ ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂದ್ಕೊಳ್ತೀನಿ. ನಮ್ಮ ವಿಡಿಯೋ ಹೊಸ ಹೊಸ ವಿಡಿಯೋ ತರ್ತಾ ಹೋಗ್ತೀನಿ. ನಮ್ಮ ವಿಡಿಯೋ ಇಷ್ಟ ಆಗ್ತಾ ಹೋದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ಮರಿಬೇಡಿ ಸ್ನೇಹಿತರೆ. ಯಾರೆಲ್ಲ ಪೂರ್ತಿ ವಿಡಿಯೋ ನೋಡಿದ್ರೆ ಎಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. ಇದೇ ರೀತಿ ಹೊಸದಾಗಿ ವಿಡಿಯೋ ಜೊತೆಗೆ ಸಿಗ್ತೀನಿ. ಧನ್ಯವಾದ.